Hi guys, welcome back to Sharu's Kannada vlog. ನೋಡ್ಬೋದು, ಬಹಳ ದಿನದ ಮೇಲೆ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಇದು ಸಂಜೆ ವ್ಲಾಗ್ ಆಗಿರ್ಬೋದು. ನೋಡ್ಬೋದು, ಇದು ಮನಿ ಪ್ಲಾಂಟ್ ಎಷ್ಟು ಚೆನ್ನಾಗಿ ಬಂದಿತ್ತು ವ್ಯೂ. ನಾನು ಅದಕ್ಕೆ ವಿಡಿಯೋ ತೆಗೆದೆ. ಹಾಗೆ ಇಲ್ಲಿ ನಮಗೆ ಮನೆ ಪಕ್ಕದಲ್ಲೇ 2 ವರ್ಷದ ಒಳಗಿನ ಮಕ್ಕಳದ್ದು ಸ್ಪರ್ಧೆ ಇತ್ತು. ಸೊ ಅದನ್ನು ನಾನಿಲ್ಲಿ ಕ್ಲಿಪ್ ಹಾಕೊಂಡು ನಮ್ಮನ್ನು ಕೂಡ ಇನ್ವೈಟ್ ಮಾಡಿದ್ರು, ನಮ್ಮ ಪಾಪನ ಕೂಡ ಕರೆದಿದ್ರು. ಹಾಗಾಗಿ ಇಲ್ಲಿ 2 ವರ್ಷದ ಮಗು, 3-4 ವರ್ಷದ ಮಗು ಅಂತ ಹೇಳ್ಬೋದು, ಚೆನ್ನಾಗಿ ಪದ್ಯ ಹೇಳ್ತಾ ಇದ್ದಾನೆ. ಸೊ ಇದನ್ನ ನಿಮಗೆ ಹಾಕ್ತೀನಿ, ಕೇಳಿ.
Didikka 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 ಜಾನೆ ರಂಗ.
Thank you. ಈ ಮಗುವಿನ ತಂದೆ ತಾಯಿ ಇದ್ರೆ ದಯವಿಟ್ಟು ಬನ್ನಿ, ಮಗುವನ್ನು ಕರ್ಕೊಂಡು ಹೋಗಿ ದಯವಿಟ್ಟು.
ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ ನಾವು ಕೂಡ. ಹಾಗೆ ಮನೆಗೆ ಬಂದಮೇಲೆ ನಾವು ಈ ಮಳೆಗಾಲದಲ್ಲಿ ಇದಂತೂ ತುಂಬಾನೇ ಫೇಮಸ್ ಅಲ್ವಾ, ಆಟಿ ತಿಂಗಳಲ್ಲಂತೂ ಇದನ್ನು ಹೇಳುದೇ ಬೇಡ. ಈ ಕಡೆ ನಮ್ಮದು ಕರಾವಳಿ ಸೈಡಲ್ಲೆಲ್ಲ ಎಲ್ರಿಗೂ ಸಹ ಗೊತ್ತಿರ್ಬೋದು, pathrode ಮಾಡ್ತಾರೆ. ಹಾಗೆ ಇದರದ್ದು ಚಟ್ನಿ ಕೂಡ ಮಾಡ್ತಾರೆ. ನಾವಿಲ್ಲಿ ಅದರ ಚಟ್ನಿ ಥರ ಚಟ್ನಿ ಮಾಡೋಣ ಅಂತಂದರೆ ಸಾಂಬಾರು ಅಂತ ಕೂಡ ಹೇಳ್ತಾರೆ, ಚಟ್ನಿ ಥರ ಮಾಡೋಣ ಅಂತ ಹೇಳಿ ನಾವಿಲ್ಲಿ ಫುಲ್ ಇದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಇದು ನೋಡ್ಬೋದು, ಇಲ್ಲಿ ಎಲ್ಲ ತೇವು ಅಂತ ಹೇಳ್ತಾರೆ. ಇದಕ್ಕೆ ಇನ್ನೊಂದು ಹೆಸರು ಎಂತ ಅಂತ ನನಗೆ ಗೊತ್ತಿಲ್ಲ, pathrode ಎಲೆ ಅಂತ ಅದು ಕೂಡ ಹೇಳ್ತಾರೆ ಇಲ್ಲಿ. ಹಾಗೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ನಂಗೆ ಇದು ಫುಲ್ ರೆಸಿಪಿ ತೋರಿಸ್ಬೇಕು ಅಂತ ಆಗುವಾಗ ವಿಡಿಯೋ ಮಾಡಬೇಕಾದ್ರೆ ಪಾಪು ಸ್ವಲ್ಪ ಹಠ ಮಾಡಲಿಕ್ಕೆ ಶುರು ಮಾಡ್ತಾಳಲ್ಲ, ಹಾಗಾಗಿ ಕರೆಕ್ಟಾಗಿ ರೆಸಿಪಿನ ತೋರಿಸ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ಅರ್ಧ ಅರ್ಧ ಆದರೂ ಗೊತ್ತಿಲ್ಲದೆ ಇರೋರಿಗೆ ಸ್ವಲ್ಪ ಸ್ವಲ್ಪ ಏನಾದರೂ ಐಡಿಯಾ ಬರ್ಬಹುದೇನೋ ಅಂತ ನಾನು ತೋರಿಸ್ತಾ ಇದ್ದೀನಿ. ಮತ್ತು ನಾವು ಡೇಯಲ್ಲಿ ಇರುವಾಗ ಎಂಥದ್ದು ಬೇರೆ ಎಂಥ ಕೆಲಸ ಇರೋದಿಲ್ಲ ಅಲ್ಲ, ಇದೇ ಆಗಿರುತ್ತೆ. ಹಾಗೆ ಇದನ್ನು ತೋರಿಸೋದಷ್ಟೇ. ಬೇರೆ ಎಂತಾದರೂ ಸ್ಪೆಷಲ್ ಅಂತ ಕೂಡ ನಾವು ಅಷ್ಟೊಂದೇನು ಮಾಡಲ್ಲ, ಮಾಡಿದ್ರೆ ನಮಗೆ ಶೇರ್ ಮಾಡೋದಂತೂ ಗ್ಯಾರಂಟಿ ನಾನು. ಹಾಗಾಗಿ ಸ್ವಲ್ಪ ಅಡುಗೆ ಕೋಣೆ ಕೂಡ ವೀವನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ ಅಷ್ಟೇ. ತುಂಬ ದಿವಸದಿಂದ ಮಳೆ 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 ಅಂತ ಇದ್ದೇನೆ, ಸ್ವಲ್ಪ ಉದಾಸೀನ ಆಗೋದು ಜಾಸ್ತಿ ಅಲ್ವಾ ಮನೆಯಲ್ಲೇ ಇದ್ದಾಗ. ಹಾಗೆ ಸ್ವಲ್ಪ ಕ್ಲೀನಿಂಗು ಅದು ಇದು ಅಂತ ಸ್ವಲ್ಪ ಕೆಲಸ ಜಾಸ್ತಿ ಇದ್ದಿದ್ರಿಂದ ನನಗೆ ಅಷ್ಟೊಂದು ಟೈಮ್ ಕೂಡ ಸಿಕ್ಕಿಲ್ಲ. ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದೆ, ಆದರೆ ಎಡಿಟ್ ಮಾಡೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಇನ್ನೂ ಕೆಲವಷ್ಟು ವಿಡಿಯೋಗಳನ್ನು ಹಾಕೋದಿಕ್ಕಿದೆ. ಸೊ ನೀವಂತೂ ನಾನು ಮಿಸ್ ಮಾಡ್ಕೊಂಡೆ ಅಂತ ನಾನು ಭಾವಿಸ್ತೀನಿ, ಆದರೆ ನಾನಂತೂ ತುಂಬಾ ಮಿಸ್ ಮಾಡಿಕೊಂಡೆ. ವಿಡಿಯೋ ಹಾಕೋಕ್ಕಾಗಿಲ್ಲ ಅಂತ ತುಂಬಾ ಬೇಜಾರಾಗಿತ್ತು ನನಗೆ. ಇವತ್ತು ಸ್ವಲ್ಪ ಟೈಮ್ ಸಿಕ್ಕಿದೆ, ಆದರೂ ಹೇಗಾದರೂ ಮಾಡಿ ವಿಡಿಯೋ ಹಾಕಲೇಬೇಕು ಅಂತ ನಾನು ಹಠ ಮಾಡಿಕೊಂಡು ಇಲ್ಲಿ ಕೂತ್ಕೊಂಡು ಈಗ ವಾಯ್ಸ್ ಕೊಡ್ತಾ ಇದ್ದೀನಿ. ನೋಡ್ಬೋದು, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು ಇದನ್ನು. ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಕೂಡ, ಅವಾಗ ಚೆನ್ನಾಗಿ ಬೇಯುತ್ತೆ. ಅದಕ್ಕೋಸ್ಕರ ಅದಕ್ಕೆ ಬೆಳ್ಳುಳ್ಳಿ ಹಾಕಬೇಕಾಗುತ್ತೆ.
ಇಲ್ಲಿ ನೋಡ್ಬೋದು, ಇದಕ್ಕೆ ಬೆಳ್ಳುಳ್ಳಿ ಮೇಯ್ನ್ ಆಗಿ ಬೆಳ್ಳುಳ್ಳಿ ಬೇಕು. ಇಷ್ಟು ಬೆಳ್ಳುಳ್ಳಿ ಇದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ಇದಕ್ಕೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ಜೊತೆಯಲ್ಲೇ ಇದನ್ನ ಬೇಯಿಸ್ಕೋಬೇಕಾಗುತ್ತೆ. ಒಗ್ಗರಣೆ ಎಲ್ಲ ಲಾಸ್ಟಿಗೆ ಕೊಡಬೇಕು. ಇದನ್ನು ಚೆನ್ನಾಗಿ ತೊಳ್ಕೊಂಡು ನೀರೆಲ್ಲ ಎಳೆದ್ಮೇಲೆ ಇಳಿಸಿ, ಚೆನ್ನಾಗಿ ಇಳಿಸಿ ಇದನ್ನು ನಾವು ನೀರು ಹಾಕದೆ ಬೇಯಿಸ್ಕೊಳ್ಬೇಕು. ಯಾಕಂತಂದ್ರೆ ಇಲ್ಲಿ ನೀರಿನ ಅಂಶ ಜಾಸ್ತಿ ಆಗಿರುತ್ತೆ ಅಲ್ವಾ, ಹಾಗಾಗಿ ಇದಕ್ಕೆ ನೀರಿನ ಅವಶ್ಯಕತೆ ಇಲ್ಲ. ಹಾಗೆ ಬೇಕು ಅಂತಿದ್ರೆ ಹಾಕ್ಬೋದು, ಒಂದು ಕಾಲು ಲೋಟೆ ಅಷ್ಟು ನೀರು ಹಾಕ್ಬೋದು. ಕೆಲವರಿಗೆ ಭಯ ಆಗುತ್ತೆ, ಅಯ್ಯೋ ಎಲ್ಲಿ ಸೀದೋಗ್ಬಿಡುತ್ತೆ ಏನೋ ಅಂತ, ಅಷ್ಟೊಂದು ಫಸ್ಟ್ ಟೈಮ್ ಮಾಡೋರಿಗೆಲ್ಲ ಅಲ್ವಾ. ನಾವು ಕೂಡ ಹಾಕ್ತೀವಿ ಸ್ವಲ್ಪ ನೀರು, ಹೌದು ಅಲ್ವಾ ಅಂತ ಸ್ವಲ್ಪ ನೀರು ಹಾಕ್ತೀವಿ. ಯಾಕಂದ್ರೆ ಸ್ವಲ್ಪ ಭಯ ಇದ್ದೇ ಇರುತ್ತೆ, ಅಯ್ಯೋ ಹಾಳಾಗೋಗ್ಬಿಡುತ್ತೆ ಏನೋ ಅಂತ ಅಲ್ವಾ. ಸೊ ಅದಕ್ಕೋಸ್ಕರ ಹಾಗೆ ಸ್ವಲ್ಪ ಹುಳಿ ಅಂತೂ ಜಾಸ್ತಿ ಹಾಕ್ಲೇಬೇಕು. ಯಾಕಂದ್ರೆ ಇದು ಅಂದ್ರೆ ಸ್ವಲ್ಪ ಎಂತ ಹೇಳ್ತಾರೆ, ಅದರಲ್ಲಿ ರಸ ತರ ಬಿಡೋದ್ರಿಂದ ಸ್ವಲ್ಪ ಕೆಲವರಿಗೆಲ್ಲ ಅದರಿಂದಾಗಿ ಅಲರ್ಜಿ ಆಗುತ್ತೆ. ಅಂದ್ರೆ ಸ್ವಲ್ಪ ತುರಿಕೆ ಎಲ್ಲ ಶುರು ಆಗುತ್ತೆ ಅಲ್ವಾ, ಅದಾಗಬಾರ್ದು ಅಂತ ಹೇಳಿ ಹುಳಿ ಹಾಕಿದ್ರೆ ತುಂಬಾನೇ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನಿಲ್ಲಿ ಹುಳಿ ಕೂಡ ನಾವಿಲ್ಲಿ ತಗೊಳ್ತಾ ಇದ್ದೀವಿ. ಹಾಕೊಂಡು ಒಟ್ಟಿಗೆ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸೊ ನಾನು ಅರ್ಧ ತನಕ ನಿಮಗೆ ಇದರಲ್ಲಿ ವಿಡಿಯೋ ತೋರಿಸ್ಲಿಕ್ಕೆ ಆಗುತ್ತೆ, ಆಮೇಲೆ ಆಗೋದಿಲ್ಲ. ಆದ್ರೆ ಆಮೇಲೆ ನಾನು ಹೇಳ್ತೀನಿ ಯಾವ ಥರ ಮಾಡೋದಂತ. ಇದಷ್ಟೇ ಸಿಂಪಲ್. ಇದನ್ನು ಬೇಯಿಸ್ಕೊಂಡು ಇದನ್ನ ಕಡ್ದು ಗ್ರೈಂಡ್ ಮಾಡಿ ಆಮೇಲೆ ಇದಕ್ಕೆ ಒಗ್ಗರಣೆ ಕೊಟ್ಟರೆ ಆಯ್ತು. ಒಗ್ಗರಣೆ ಕೊಟ್ಟು ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಆಯ್ತು ಅಷ್ಟೇ, ಮತ್ತಿನ್ನೇನು ಇಲ್ಲ ಇದಕ್ಕೆ. ಆದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಊಟ ಜೊತೆಯಾಗಿ ದೋಸೆ, ಚಟ್ನಿ ಎಲ್ಲದ್ರ ಜೊತೆ ನಿಮ್ಗೆ ಇದನ್ನ ಮ್ಯಾಚ್ ಮಾಡ್ಕೊಂಡು ತಿನ್ಲಿಕ್ಕೆ ಆಗುತ್ತೆ. ಇದು ಅಂದ್ರೆ ನಮ್ಮ ಇಲ್ಲಿ ತುಳು ಜನರ ಸೈಡ್ ಜನರು ಏನಿರ್ತಾರೆ ನೋಡಿ, ಅವರೆಲ್ಲ ಜಾಸ್ತಿ ಇದನ್ನ ಮಾಡ್ಕೊಂಡು ಈ ತರ ಮಾಡ್ಕೊಂಡು ತಿನ್ನೋದು ಅಂದ್ರೆ ಗೊತ್ತಿರ್ಬೋದು ಕೆಲವರಿಗೆಲ್ಲ. ನನ್ನ ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ಇದ್ದೀರಾ ನೋಡಿ, ಕೆಲವರಿಗೆ ಎಲ್ಲ ಆಲ್ಮೋಸ್ಟ್ ತುಳು ಮಾತಾಡೋರು ತುಳುವರು ಇರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಅವ್ರಿಗೆ ಗೊತ್ತಿರ್ಬೋದು. ಎಲ್ಲ ಆದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ, ಈ ತರ ಬಂದಿರುತ್ತೆ ಚೆನ್ನಾಗಿ. ನಿಮ್ಗೆ ದಪ್ಪ ಈ ತರ ದಪ್ಪ ಇದ್ರೂ ಚೆನ್ನಾಗಿ ಆಗೋದು ತಿನ್ನೋದಿಕ್ಕೆ. ಹಾಗಾಗಿ ಮತ್ತೆ ಬೇರೆ ನೆಕ್ಸ್ಟ್ ನಂಗೆ ತೋರಿಸ್ಲಿಕ್ಕೆ ಆಗೇ ಇಲ್ಲ. ನೋಡ್ಬೋದು, ಅನ್ನ ಅಂತೂ ಉಕ್ಕಿ ಬಂದೇ ಬಿಡ್ತು ನಾನು ತೋರಿಸುವ ಅಷ್ಟರಲ್ಲಿ. ಈ ತರ ಉಕ್ಕಬಾರದು ಅಂತ ಕೂಡ ಹೇಳ್ತಾರೆ ನೋಡಿ. ಎಷ್ಟು ಚೆನ್ನಾಗಿ ಗ್ಯಾಸ್ ಕ್ಲೀನ್ ಮಾಡಿದ್ರೆ ಉಂಟಲ್ಲ, ಮತ್ತೆ ಗ್ಯಾಸ್ ಕ್ಲೀನ್ ಮಾಡಿದ ದಿನಾನೇ ಮಾಡಿ ಸಹ ಅದೇ ಟೈಮ್ಗೆನೆ ಈ ರೀತಿ ಆಗುವಂತ. ಪ್ರತಿ ಸಲ ನಾನು ಯಾವತ್ತು ಚೆನ್ನಾಗಿ ಕ್ಲೀನ್ ಮಾಡಿರ್ತೇನೆ ನೋಡಿ, ಅವತ್ತು ಈ ತರ ಆಗಿಯೇ ಆಗುತ್ತೆ. ಬೇಳೆ ಸಾರೆಲ್ಲ ಮಾಡಿದ್ದೆ, ಹಾಗೆ ಬಿಸಿ ಬಿಸಿ ನೀರು ಕೂಡ ಇತ್ತು. ಮಳೆ ಟೈಮಲ್ಲಿ ಬಿಸಿ ನೀರು ಕುಡಿಯೋದು ತುಂಬಾನೇ ಚೆನ್ನಾಗಿರುತ್ತೆ, ಖುಷಿ ಅನಿಸುತ್ತೆ ನನಗಂತೂ. ಹಾಗಾಗಿ ನೋಡ್ಬೋದು. ಇನ್ನು ಪುನಃ ನಂಗೆ ಟೆನ್ಷನ್ ಆಗ್ಲಿಕ್ಕೆ ಶುರು ಆಯ್ತು, ಪುನಃ ಕ್ಲೀನ್ ಮಾಡ್ಬೇಕಲ್ವಾ ಅಂತ. ಸೊ ಹಾಗೆ ಆ ವಿಡಿಯೋ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ಸುಮ್ಮನೆ ಕ್ಲಿಪ್ಪಿಂಗ್ಸ್.
ತೋರಿಸ್ಬೇಕು ಅಂತ ಆಯಿತು. ಹಾಗೆ ಪಾಪು ಕೂಡ ಅನ್ನ ರೆಡಿ ಮಾಡ್ತಾ ಇದ್ದೀನಿ. ಅವಳಿಗೂ ನಾನು ಅನ್ನ ಸಪ್ರೇಟಾಗಿ ಮಾಡ್ತೀನಿ, ಯಾಕಂದರೆ ಒಟ್ಟಿಗೆ ಮಾಡೋದಿಲ್ಲ. ಹಾಗಾಗಿ ಪಾತ್ರೆ ಎಲ್ಲ ಅಂತೂ ಕ್ಲಿಯರ್ ಆಗಿತ್ತು, ನಂಗೆ ಅದೊಂದು ಟೆನ್ಷನ್ ಇರಲಿಲ್ಲ. ಹಾಗೆ ವ್ಯೂ ಕೂಡ ಸ್ವಲ್ಪ ತೋರಿಸೋಣ ಅಂತ ಮಾಡ್ತಾ ಇದ್ದೀನಿ ಅಷ್ಟೇ. ಎಲ್ರು ಇದು ಕಾಮನ್ ಆಗಿರುತ್ತೆ, ಇನ್ನು ನೋಡಿ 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 ಬೋರ್ ಆಗಿರುತ್ತೆ ಏನು ಅಂತ ನನಗೆ ಕೆಲವೊಮ್ಮೆ ಅನಿಸುತ್ತೆ. ಹಾಗೆ ನಿಮಗೆ ಇನ್ನೊಂದು ಸ್ಪೆಷಲ್ ವಿಡಿಯೋನ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ನನಗೆ ಅಂತೂ ತುಂಬಾನೇ ಖುಷಿಯಾಗಿತ್ತು ಆ ವಿಡಿಯೋ. ನಿಮಗೆ ನಾನು ಶಾರ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ಹಾಕಿ ತೋರಿಸ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಶೇರ್ ಜಾಸ್ತಿಯಾಗಿ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಅವ್ರಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನಗೆ ಕಮೆಂಟ್ ಕೂಡ ಮಾಡಿ, ನಿಮಗೆ ಯಾವ ರೀತಿ ವಿಡಿಯೋ ಬೇಕು ಏನು ಅಂತ. ನನಗೆ ಏನೂ ಕಮೆಂಟ್ ಬರ್ತಾ ಇಲ್ಲ, ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಬೇಜಾರಂತೂ ಏನೂ ಆಗೋದಿಲ್ಲ, ಇದ್ದದಿದ್ದಾಗೆ ಹೇಳಿದ್ರೆ ತುಂಬಾನೇ ಖುಷಿಯಾಗಿರುತ್ತೆ, ಖುಷಿಯಾಗ್ತೀನಿ ನಾನು. ಸೊ ಹಾಗೆ ಮತ್ತೆ ಏನಾದ್ರು ಸ್ವೀಟ್ ಸ್ವೀಟಾಗಿ ತಿನ್ಬೇಕಂತ ತುಂಬಾನೇ ಆಸೆ ಇತ್ತು. ಈ ಮಳೆ ಟೈಮಲ್ಲಂತೂ ಆಸೆ ಆಗೋದು ತುಂಬಾನೇ ತುಂಬ ಅಲ್ವಾ. ಹಾಗೆ ಸ್ವಲ್ಪ ಕೇಸರಿ ಬಾತ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಹಾಗೆ ಕೇಸರಿ ಬಾತ್ ನಾವು ಮಾಡ್ತಾ ಇದ್ದೀವಿ ಇಲ್ಲಿ. ಆದರೆ ಅದು ಕೇಸರಿ ಬಾತ್ ಅಂದರೆ ಸುಮಾರು ದಿವಸ ಆಗಿತ್ತು ಮಾಡದೆ. ಹಾಗೆ ಅದು ಏನೇನೋ ಆಗೋಯ್ತು. ಅಂದರೆ ಟೇಸ್ಟ್ ಕೇಸರಿ ಬಾತ್ ಥರನೇ ಇತ್ತು, ಆದರೆ ಅದಕ್ಕೆ ಬೇಕಾಗಿರುವಂಥ ಕೆಲವು ಐಟಮ್ ಮಿಸ್ ಆಗಿತ್ತು. ಹಾಗಾಗಿ ನಾವು ಇದನ್ನ ಅಂದರೆ ಸ್ವಲ್ಪ ಕಲರ್ ಪೌಡ್ರು ಕೂಡ ಯೂಸ್ ಮಾಡ್ತೀವಲ್ವ, ಇರಲಿಲ್ಲ ನಮ್ಗೆ, ಸಾರಿ, ಹಾಗಾಗಿ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಕಲರ್ ನಿಮಗೆ ನಾನು ಪಿಕ್ಕನ್ನು ಇದರಲ್ಲಿ ಅಟ್ಯಾಚ್ ಮಾಡ್ತೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಕಲರ್ ಕೂಡ ನೋಡುವಾಗ ತುಂಬಾ ಚೆನ್ನಾಗಿ ಕಾಣಿಸ್ತು. ನಾನೇನಂತ ಹಾಕ್ಬೋದು ಅಂತ ಸ್ವಲ್ಪ ರವಾ ಕೇಕ್ ಅಂತ ಹೇಳ್ತೀವಲ್ಲ, ಆ ಥರನೇ ಬಂದಿತ್ತು, ಆಗಿತ್ತು ನೋಡೋದಿಕ್ಕೆ ಸ್ವಲ್ಪ ಆ ಥರನೇ ಇತ್ತು. ಅದಕ್ಕೆ ನಾನು ರವಾ ಕೇಕ್ ಅಂತಲೇ ಹೇಳ್ತಾ ಇದ್ದೆ ಇದಕ್ಕೆ. ಅಂದರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೇಮ್ ಕೇಸರಿ ಬಾತ್ ಯಾವ ಥರ ಇತ್ತು ಅದೇ ರೀತಿ ಇತ್ತು ಅಷ್ಟೇ. ಅಂದರೆ ಐಟಮ್ಸ್ ಅಂದರೆ ಅದಕ್ಕೆ ಯೆಲ್ಲೋ ಕಲರ್ ಇತ್ತಲ್ವ, ಆ ಕಲರ್ ಇರಲಿಲ್ಲ ಅಂತ ಅಷ್ಟೇ, ಮತ್ತೆ ಇನ್ನೇನಿಲ್ಲ. ಬಟ್ ಯಾವ ಕಲರಲ್ಲಿ ಇತ್ತು ಅಂದರೆ ನಿಮಗೆ ನಾನು ಫೋಟೋದಲ್ಲಿ ಹಾಕಿ ತೋರಿಸ್ತೀನಿ ಆಯಿತಾ. ತುಂಬಾ ಚೆನ್ನಾಗಿತ್ತು. ಹಾಗೆ ನೀರು ಕೂಡ ಬಿಸಿ ಮಾಡ್ತಾ ಇದ್ದೀನಿ ಇಲ್ಲಿ. ಚಹಾಕ್ಕೆ ಚಹಾ ಕೂಡ ಇಡ್ಲಿಕ್ಕಿತ್ತು. ಹಾಗೆ ಚಹಾಕ್ಕೆ ನೀರು ಬಿಸಿ ಮಾಡ್ತಾ ಇದ್ದೀನಿ. ನಾನು ವಿಡಿಯೋ ತೆಗೆದಿದ್ದ ರೀತಿ ಕೂಡ ಸರಿಯಾಗಿರಲಿಲ್ಲ. ಮತ್ತಿನ್ನೇನು ಮಾಡೋದು, ಸರಿ ಮಾಡೋದಕ್ಕಿಂತ ಈ ಥರ ಮಾಡೋಣ ಅಂತ ಹೇಳಿ ಇದೇ ಥರ ಮಾಡ್ತಾ ಇದ್ದೀನಿ. ಸೊ ಮೈಂಡ್ ಮಾಡಬೇಡಿ ಆಯಿತಾ, ಬೇಜಾರಂತೂ ಮಾಡ್ಕೋಬೇಡಿ. ನನಗೆ ಈ ರೆಸಿಪಿನ ಅಷ್ಟು ತೋರಿಸೋದಕ್ಕೆ ಮನಸ್ಸಿರಲಿಲ್ಲ. ಅಯ್ಯೋ ಪಾಪ ಏನಂತಾರೆ ಏನು, ಕೆಲವರೆಲ್ಲ ನಮ್ಮನ್ನು ನೋಡಿಕೊಂಡು ಮಾಡೋರು ಇರ್ತಾರೆ ಅಲ್ವಾ. ಹಾಗಾಗಿ ಇದು ಈ ರೆಸಿಪಿ ಮಾತ್ರ ಟ್ರೈ ಮಾಡಬೇಡಿ. ಇದಕ್ಕೂ ನಿಮಗೆ ಬೇಕಾದ್ರೆ ಸಪ್ರೇಟ್ ಈ ರೆಸಿಪಿನ ಇನ್ನೊಂದ್ಸಲ ಮಾಡಿ ಹಾಕ್ತೀನಿ. ಸೊ ಅದಕ್ಕೋಸ್ಕರ ನಾನು ಇದು ಅಷ್ಟೊಂದೇನು ತೋರಿಸ್ತಾ ಇಲ್ಲ, ಜಸ್ಟ್ ಮಾಡಿದ್ದೀವಿ ಅಂತ ಸಿಗ್ನೇಚರ್ ಸ್ಟೈಲ್ ಅಂತ ಹೇಳ್ತಾರಲ್ಲ, ಒಂಥರ ಮಾಡಿದ್ದೀವಿ ಅಂತಂದು ಬೇಕಲ್ವ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಥರ ಮಾಡಿದ್ದೀನಿ ಅಂತ ನನಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಅಂದರೆ ಎಲ್ಲನೂ ಶೇರ್ ಮಾಡ್ಕೊಳ್ಳಿಕ್ಕೆ ತುಂಬಾ ಇಷ್ಟ ನಿಮ್ಮ ಜೊತೆ. ಅದಕ್ಕೋಸ್ಕರ ಇದು ಕೂಡ ಶೇರ್ ಮಾಡ್ಕೊಳ್ಳೋಣ. ತೊಂದರೆ ಇಲ್ಲ, ಇದ್ದದಿದ್ದಾಗೆ ಹಾಕಿದರೆ ಅಲ್ವಾ ಅದು ವಿಡಿಯೋ ಅಂತ ಒಂದು ಬರೋದು. ಎಲ್ಲರ ಥರ ಬೇರೆಯವರೆಲ್ಲ ಸ್ವಲ್ಪ ಎಡಿಟ್ ಮಾಡಿಕೊಂಡು ಹಾಗೆ ಹೀಗೆ ವಿಡಿಯೋಗೋಸ್ಕರನೇ ಮಾಡ್ತಾರೆ. ಸೊ ನನಗೆ ಹಾಗೆ ಮಾಡೋದಿಕ್ಕೆ ಇಷ್ಟ ಇಲ್ಲ. ಹೇಗಿತ್ತು ಅದನ್ನು ಹಾಗೆ ತೋರಿಸ್ಲಿಕ್ಕೆ ತುಂಬಾ ಇಷ್ಟ ನನಗೆ. ಸೊ ಅದರಲ್ಲಿ ಏನು ಮೋಸ ಇಲ್ಲ ಅಲ್ವಾ? ಎಲ್ಲರೂ ಮಾಡೋ ಥರ ನಾವು ಮಾಡೋದು ಅಷ್ಟೇ. ಸೊ ಇಲ್ಲಿ ನೋಡ್ಬೋದು, ಈ ರೀತಿ ಬಂದಿದೆ. ಬೇಜಾರಂತೂ ಮಾಡ್ಕೋಬೇಡಿ, ನಂಗೆ ಈ ರೆಸಿಪಿ ನಂಗೆ ಅಷ್ಟೊಂದು ತೋರಿಸ್ಲಿಕ್ಕೆ ಮನಸ್ಸು ಇರಲಿಲ್ಲ, ಅದಕ್ಕೋಸ್ಕರ. ಹಾಗಾಗಿ ಸೊ ಇದು 2ರಿಂದ 3 ದಿನದ ವ್ಲಾಗ್ ಆಗಿದೆ.
ನೋಡ್ಬೋದು.
ಯಾಕಂದ್ರೆ ಒಂದೇ ದಿನದಲ್ಲಿ ಇಷ್ಟೆಲ್ಲ ತಿಂಡಿ ಮಾಡ್ಕೊಳ್ಳಿಲ್ಲ ನಾವು, ಆಯ್ತಾ? ಮತ್ತೆ ಇನ್ನೊಂದು ಅನ್ಕೋಬೇಡಿ. ಮತ್ತೆ ನನಗೆ ಅಂಗಡಿ ಅಂದ್ರೆ ಶಾಪಿಗೆ ಹೋಗ್ಲಿಕ್ಕಿತ್ತು. ಅಲ್ಲಿಂದ ಬರ್ಬೇಕಾದ್ರೆ ನಂಗೆ ಸ್ವಲ್ಪ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಅಲ್ಲಿ ದನ ಕರುಗಳೆಲ್ಲ ಚಿಕ್ಕ ಚಿಕ್ಕ ಕರುಗಳನ್ನೆಲ್ಲ ಬಿಟ್ಟಿದ್ರು, ಆಯ್ತಾ? ಎಂತ ಮನುಷ್ಯರಂತ ನಂಗಂತೂ ಗೊತ್ತಿರ್ಲಿಲ್ಲ. ಎಲ್ಲ ಮಳೆಯಲ್ಲಿ ನೆನಿತಾ ಇತ್ತು. ನಂಗೆ ವಿಡಿಯೋ ಕೂಡ ಮಾಡ್ಕೊಳ್ಳಿಲ್ಲ ನಾನು. ಮತ್ತೆ ಸಂಜೆ ಹೊತ್ತಿಗೆ ಸಿಂಟೆಕ್ಸ್ ಅಂದ್ರೆ ಮೀನಿರುವ ಸಿಂಟೆಕ್ಸ್ ಕ್ಲೀನ್ ಮಾಡಬೇಕು ಅಂತ ಕ್ಲೀನ್ ಮಾಡ್ತಾ ಇದ್ವಿ. ನೋಡ್ಬೋದು, ಮೀನುಗಳೆಲ್ಲ ಮರಿ ಹಾಕಿದಾವೆ, ಆಯ್ತಾ? ತುಂಬಾನೇ ತುಂಬಾನೇ ಮೀನುಗಳಾಗಿವೆ, ಚೆನ್ನಾಗಿ ಕಾಣಿಸುತ್ತಾ ಇದೆ. ಹಾಗೆ ನೀರು ಕ್ಲಿಯರ್ ಆದಾಗ ತುಂಬಾನೇ ಚೆನ್ನಾಗಿ ಕಾಣಿಸಿತ್ತು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, bye bye.